ನಮಸ್ಕಾರ. ನಾವು ಅನೇಕ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇರ್ತೇನೆ. ಅದು ಇವತ್ತು ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ವಿಶೇಷವಾದಂಥ ಕಾರ್ಯಕ್ರಮ. ನಾನು ಸಿರಾ ಕ್ಷೇತ್ರಕ್ಕೆ ಕಾಲಿಟ್ಟಾಗಲಿಂದ ಖಾನ್ ಸಾಬ್ರ ಮಕ್ಕಳು ಅಂತ ಹೇಳಿದ್ರೆ ಅಮಾನುಲ್ಲಾ ಖಾನು, ಅಬ್ದುಲ್ಲಾ ಖಾನು, ನಸ್ರುಲ್ಲಾ ಖಾನ್ ಯಾವತ್ತೂ ಕೂಡ ನನ್ನ ಜೊತೆಯಲ್ಲಿ ಇರ್ತಕ್ಕಂಥವ್ರು. ನಾನು ಅಬ್ದುಲ್ಲಾ ಖಾನ್ನ ಬೈದಷ್ಟು ಯಾರನ್ನೂ ಬೈದಿಲ್ಲ, ಅಷ್ಟು ಬೈತಾ ಇರ್ತೀನಿ. ಹೊಡೆದಿಲ್ಲ, ಬೈತಾ ಇರ್ತೀನಿ. ಅಂದ್ರೆ ಎಲ್ಲೋ ಒಂದು ಕಡೆಗೆ ನಾವೊಂದು ಅರ್ಥ ಮಾಡ್ಕೋಬೇಕು, ಮನುಷ್ಯನಿಗೆ ಹುಟ್ಟು ಅಂತಕ್ಕಂಥದ್ದು ಒಂದು ಆಕಸ್ಮಿಕ. ಹುಟ್ಟಿದ ಮೇಲೆ ಮನುಷ್ಯ ನಿಶ್ಚಿತವಾಗಿ ಸಾಯಲೇಬೇಕು, ಯಾರು ಬದುಕಿರೋಕೆ ಸಾಧ್ಯ ಇಲ್ಲ. ಎಂತೆಂಥವ್ರು ಮಹಾಮಹಿಮರಾಗಿರ್ತಕ್ಕಂಥ ದೇವರು ಅನ್ನಿಸ್ಕೊಂಡವರು ಸಹಿತ ಕಾಲಗರ್ಭದಲ್ಲಿ ಸೇರೋಗಿದ್ದಾರೆ. ನಾವು ಒಂದು ದಿವಸ ಹೋಗೇ ಹೋಗ್ತೀವಿ. ಆದ್ರೆ ಬಂದು ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ನಾವೇನ್ ಮಾಡ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು. ಬಹುಶಃ ಹುಟ್ಟು ಹಬ್ಬ ಅಂತಕ್ಕಂಥದ್ದು ಅಪರೂಪಕ್ಕೆ ವರ್ಷಕ್ಕೊಂದ್ಸರಿ ಬರ್ತದೆ. ಹುಟ್ಟು ಹಬ್ಬವನ್ನು ಆಚರಿಸುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆಗೆ ಆಚರಿಸಬೇಕು ಅಂತಕ್ಕಂಥದ್ದು ಸಂಕಲ್ಪ ಇರ್ತದೆ. ಸಮಾಜ ಒಪ್ಪಿದೆ, ಸಮಾಜ ಅದನ್ನ ಬಯಸ್ತದೆ. ಹುಟ್ಟು ಹಬ್ಬವನ್ನ ಒಂದು ಶ್ರೇಷ್ಠವಾದಂಥ ದಿನ ಅಂತ ಹೇಳಿ ಭಾವಿಸುವಂಥ ಸಂದರ್ಭದಲ್ಲಿ ಅಬ್ದುಲ್ಲಾ ಖಾನ್ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ, ಬಹುಶಃ ಅವನೇನಾದ್ರೂ ಕೇಕ್ ಕಟ್ ಮಾಡಕ್ ಕರೆದಿದ್ರೆ ನಾನು ಬರ್ತಿರ್ಲಿಲ್ಲ, ಕೇಕ್ ಕಟ್ ಮಾಡೋಕ್ಕಾದ್ರೆ ಬರ್ತಿರ್ಲಿಲ್ಲ. ಆದ್ರೆ ನಾವು ಈ ರೀತಿಯಾಗಿ ಉಚಿತವಾಗಿರ್ತಕ್ಕಂಥ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ಆತ ನನ್ಗೆ ಹೇಳಲಿಲ್ಲ, ಆದ್ರೂ ಕೂಡ ಉಚಿತವಾಗಿರ್ತಕ್ಕಂಥ ತಪಾಸಣೆಯನ್ನ ಮಾಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ನನ್ನ ಕರ್ತವ್ಯ ಇಲ್ಲಿ ಬರಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ನಾನು ಇವತ್ತು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೇನೆ. ನನಗೆ ಬಹಳ ಸಂತೋಷ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ನಾವೆಲ್ಲ ಒಂದು ಕಡೆಗೆ ಮಾಧ್ಯಮದ ಸ್ನೇಹಿತರು ಕೂಡ ಇಲ್ಲಿದ್ದಾರೆ. ನಾವು ಇವತ್ತು ಇಷ್ಟೊಂದು ರೀತಿಯಲ್ಲಿ ವೈಭವ ಪೂರಿತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಈ ಭಾಗದಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ, ಮಾತಾಡ್ಬೇಕಾದಾಗ ಬಹಳ ಜನ ಹೇಳಿದ್ರು. ನಾನೀಗ ಇಲ್ಲಿ ಬರೋದಕ್ಕಿಂತ ಮುಂಚೆ ಹಾಲೇನಹಳ್ಳಿ ಹತ್ರ 1 ಕೋಟಿ 20 ಲಕ್ಷದಲ್ಲಿ ಒಂದು ಬ್ಯಾರೇಜನ್ನ ಕಟ್ಟೋದಕ್ಕೆ ಒಂದು ಪೂಜೆ ಮಾಡಿಬಿಟ್ಟು ನಾನು ಇಲ್ಲಿಗೆ ಬಂದೆ. ಬರಬೇಕಾದಾಗ ನನಗೆ ಬೆಂಗಳೂರಿಂದ ಅಬ್ದುಲ್ಲಾ ಖಾನ್ ಅವರ ಹುಟ್ಟುಹಬ್ಬಕ್ಕೆ ಬಹಳ ಜನ ಬಂದಿದ್ರು. ಅವರೆಲ್ಲರಿಗೂ ತೋರಿಸ್ಕೊಂಡು ಬರ್ತಾ ಇದ್ದೆ, ನೀರು ಹೆಂಗ್ ಬರ್ತಾ ಇದೆ ಏನು ಅಂತಕ್ಕಂಥದ್ದು. ಅವರೆಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇದ್ರು. ಬಹುಶಃ ನಾನು ಹೇಳ್ತೀನಿ, ಇವತ್ತು ನೀರು ಅಂತಕ್ಕಂಥದ್ದು ಸಿರಾಪಾಲಿಗೆ ಅದು ಜೀವ.
ಸಿರಾ ಪಾಲಿಗೆ ಅಲ್ಲ, ನೀರು ಯಾವತ್ತೂ ಕೂಡ ಎಲ್ರಿಗೂ ಕೂಡ ಜೀವ. ನೀರಿಲ್ಲದೆ ಯಾರು ಕೂಡ ಬಹಳ ದಿವಸ ಬದುಕಕ್ಕೆ ಸಾಧ್ಯ ಇಲ್ಲ, ಅದು ಅವಶ್ಯಕತೆ ಇರ್ತದೆ. ಅದ್ರ ಜೊತೆಗೆ ಶಿಕ್ಷಣ, ಶಿಕ್ಷಣ ಅನ್ನತಕ್ಕಂಥದ್ದು ಒಂದು ಜೀವನ. ಅಂದ್ರೆ ಯಾವುದು ಮುಖ್ಯ ಅಂತ ಹೇಳಿದ್ರೆ ನೀರು ಮುಖ್ಯ ಜೀವಕ್ಕೋಸ್ಕರ. ಜೀವನ ಮಾಡೋದಕ್ಕೆ ಶಿಕ್ಷಣ ಮುಖ್ಯ ಆಗ್ತದೆ. ಬಹುಶಃ ಎರಡನ್ನೂ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಇಲ್ಲಿ ಕುಡಿಯ ನೀರಿಗೆ ಕಷ್ಟ ಇತ್ತು. ನಮಾಜಿ ದಿಣ್ಣೆನಲ್ಲಿ ನೀರು ಕುಡಿತಾ ಇದ್ದಂಥ ದಿನಗಳು ನಾವೆಲ್ಲರಿಗೂ ಕೂಡ ಜ್ಞಾಪಕ ಇದೆ. ಆದರೆ ಇವತ್ತು ಯಾವ ರೀತಿಯಾಗಿ ಪರಿವರ್ತನೆ ಆಗಿದೆ ಅಂದ್ರೆ, ನಾನು ಇನ್ನೂ ಕೂಡ ಸಾರ್ವಜನಿಕವಾಗಿ ಎಲ್ಲೂ ಕೂಡ
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಅನೌನ್ಸ್ ಮಾಡಿಲ್ಲ. ಇವತ್ತು ಶಿರಾ ನಗರದಲ್ಲಿ ಸುಮಾರು 16,000 ಮನೆಗಳಿದೆ. 16,000 ಮನೆಗಳು ಕೂಡ ಮನೆ ಮನೆಗೂ ನೀರು ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಮಾಡಿ ಈ ಇನ್ನು 3 ತಿಂಗಳೊಳಗಾಗಿ ಆ ಕಾಮಗಾರಿ ಮುಗಿತಾ ಇದೆ. ಬಹುಶಃ ಇಡೀ ರಾಜ್ಯದಲ್ಲಿ ಈ ರೀತಿಯಾದಂಥ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಕಾಮಗಾರಿಗಳಿಗೆ ಪ್ರಾರಂಭ ಆಗ್ತಾ ಇದೆ. ಆದರೆ ವೇಗವಾಗಿ ನಡೀತಾ ಇರ್ತಕ್ಕಂಥದ್ದು ಮುಗಿಯುವಂಥದ್ದು ಅಂತಂದ್ರೆ ಅದು ಇಡೀ ರಾಜ್ಯದಲ್ಲಿ ಶಿರಾದಲ್ಲಿ ಮಾತ್ರ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಾವು ಖರ್ಚು ಮಾಡ್ತಾ ಇರ್ತಕ್ಕಂಥ ಎಷ್ಟು ಹಣ ಅಂತ ಹೇಳಿದ್ರೆ 85 ಕೋಟಿ. 85 ಕೋಟಿಯನ್ನ ಪ್ರತಿಯೊಬ್ಬರಿಗೂ ಮನೆಗೂ ಕೂಡ ನಲ್ಲಿ ನೀರು. ನೀವು ನೀರಿಗೋಸ್ಕರ ಎಲ್ಲೋ ಒಂದ್ ಕಡೆಗೆ ಬೋರ್ವೆಲ್ ಹತ್ರ ಹೋಗ್ಬೇಕಾಗಿಲ್ಲ, ಎಲ್ಲೋ ಒಂದು ಟ್ಯಾಪ್ ಹತ್ರ ಹೋಗಿ ನಿಂತ್ಕೋಬೇಕಾಗಿಲ್ಲ, ನಿಮ್ ಮನೆಗೇ ನೀರು ಬರ್ತಕ್ಕಂಥ ವಾತಾವರಣವನ್ನ ಸೃಷ್ಟಿಯಾಗಿರ್ತಕ್ಕಂಥದ್ದು ಸಿರಾದಲ್ಲಿ ಮಾತ್ರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅಂತ ಪುಣ್ಯ ಕೆಲಸ ಅದು ಇವತ್ತು ಆಗ್ತಾ ಇದೆ. ಮಾರ್ಚ್ ತಿಂಗಳೊಳಗಾಗಿ ಎಲ್ಲರಿಗೂ ಕೂಡ ಮನೆ ಮನೆಗೂ ನೀರು ಬರ್ತದೆ ಅಂತಕ್ಕಂಥ ಕುಡಿಯುವ ನೀರು, ಯೋಗ್ಯವಾದಂಥ ನೀರು, ಅಂದ್ರೆ ರಾಸಾಯನಿಕವಾಗಿರ್ತಕ್ಕಂಥ ಹೊರತಾಗಿರ್ತಕ್ಕಂಥ ನೀರು, ಫ್ಲೋರೈಡ್ ಮುಕ್ತವಾಗಿರ್ತಕ್ಕಂಥದ್ದು ಮತ್ತು ಕ್ಲೋರೈಡ್ ಮುಕ್ತ ಆಗಿರ್ತಕ್ಕಂಥದ್ದು, ನೈಟ್ರೇಟ್ ಮುಕ್ತ ಆಗಿರ್ತಕ್ಕಂಥದ್ದು, ಈ ರೀತಿಯಾದಂಥ ನೀರನ್ನು ಕುಡಿತಕ್ಕಂಥ ಒಂದು ಅವಕಾಶ ಬಂದಿದೆ. ಅದಕ್ಕೆ ನನಗೆ ಬಹಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತು ಅಬ್ದುಲ್ ಖಾನ್ ಒಳ್ಳೆ ಕೆಲಸ ಮಾಡಿದ್ದಾನೆ. ಅವನು ನೋಡಕ್ಕೆ ಬಹಳ ಸುಂದರವಾಗಿದ್ದಾನೆ. ನಾನು ಅವನಿಗೆ ಹೇಳ್ತಾ ಇರ್ತೆ, ಏ ನೀನು ಯಾವ್ದಾದ್ರು ಸಿನಿಮಾ ನಟ ಆಗ್ಬೇಕಾಗಿತ್ತಯ್ಯ ನೀನು ಅಂತ ಹೇಳಿ ಹೇಳ್ತಿದ್ದೆ. ನನಗೂ ಏನ್ ಮಾಡ್ತಾನೆ, ಇವ್ನು ನೋಡ್ತಾ ನೋಡ್ತಾ ನನಗೂ ಹುಚ್ಚಪ್ಪರಿಸ್ಬಿಡ್ತಾನೆ, ನೀವು ನನಗಿನ್ನ ಚೆನ್ನಾಗಿದ್ದೀರಿ ಅಂತ ಹೇಳಿ.
ಬಿಡ್ತಾನೆ. ಅಂದ್ರೆ ಎಲ್ಲ ಒಂದು ಕಡೆಗೆ ಅವನದು ಸ್ವಲ್ಪ ಮಟ್ಟಿಗೆ ಬೇರೆ ಜನಕ್ಕೆ ತೋರಿಕೆ ಅಂತ ಅನ್ಸಿದ್ರು ಕೂಡ ಅವನು ಹೃದಯ ಒಳ್ಳೇದು, ಹೃದಯ ಒಳ್ಳೇದು, ಪ್ರಚಾರ ಪ್ರಿಯನಾದ್ರೂ ಕೂಡ ಸಾಮಾಜಿಕವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾನೆ. ಇಲ್ಲಿವರೆಗೆ ಬೇಕಾದಷ್ಟು ಜನ ಇದ್ದಾರೆ. ಅಬ್ದುಲ್ಲಾ ಖಾನ್, ಇದು ಅಬ್ದುಲ್ಲಾ ಖಾನ್ ಬಿಟ್ರೆ ಇವರಿಬ್ರು ಇದ್ದಾರೆ. ಇವನ್ ನಸರುಲ್ಲಾ ಖಾನ್ ದುಡ್ಡು ತೆಗೆಯೋದಿಲ್ಲ, ಆಚೆ ತೆಗೆಯೋದಿಲ್ಲ ಅವನು. ಎಲ್ಲರೂ ಇದ್ದಾರೆ, ಯಾರು ಆಚೆ ತೆಗೆಯಲ್ಲ. ಇವನೊಬ್ಬ ಮಾತ್ರ ತೋರಿಕೆ ಆದ್ರೂ ಕೂಡ, ತೋರಿಕೆ ಅಂತ ಕಂಡ್ರು ಕೂಡ ಬಡವ್ರ ಪರವಾಗಿರ್ತಕ್ಕಂಥ ಕಳಕಳಿ ಇರ್ತಕ್ಕಂಥದ್ರ ಜೊತೆಗೆ 2 ಬಾರಿ ಕೌನ್ಸಿಲರ್ ಅವನು. 2 ಬಾರಿ ಕೌನ್ಸಿಲರ್ ಜೊತೆಗೆ ನಾನು ಪ್ರತಿಯೊಂದು ನೋಡ್ತೀನಿ, ಅತ್ಯಂತ ಹೆಚ್ಚಿನ ಮತವನ್ನು ಕೊಟ್ಟಿರ್ತಕ್ಕಂಥ ಬೂತ್ ಅಂತ ಹೇಳಿದ್ರೆ ಅಬ್ದುಲ್ಲಾ ಖಾನ್ ಬೂತ್ ಅಲ್ಲಿ ಇರ್ತಕ್ಕಂಥ ಅದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳ್ತೇನೆ. ಆದ್ರೂ ಕೂಡ ನಾನು ಬೈತಾ ಇರ್ತೀನಿ ಯಾವಾಗ ಕೂಡ. ನಾನು ಬೈತಾ ಇದ್ರೆ ಸ್ವಲ್ಪ ಕಂಟ್ರೋಲ್ ಆಗಿರ್ತಾನೆ, ನಾನು ಬೈಲಿಲ್ಲ ಅಂತಂದ್ರೆ ಸ್ವಲ್ಪ ಲಿಮಿಟ್ ಮೀರಿ ಹೋಗ್ಬಿಡ್ತಾನೆ ಅಂತ ಹೇಳಿ ಬೈತಾ ಇರ್ತಿಲ್ಲ ಅದನ್ನು. ಇಷ್ಟು ಮಾತ್ರ ಹೇಳಿ ದೇವ್ರು ಒಳ್ಳೇದ್ ಮಾಡ್ಲಿ.
ಸರ್, ಹಾಸ್ಪಿಟಲ್ 1.5 ಕೋಟಿ.
ಆಮೇಲೆ ಈ ಭಾಗದಲ್ಲಿ ಈಗ ಬನ್ನಿ ಡಾಕ್ಟ್ರೆ, ಆಸ್ಪತ್ರೆಯನ್ನು ಕೂಡ ಹಳೆ ಆಸ್ಪತ್ರೆಯಲ್ಲಿ ಈಗ ಅದೊಂದು ಅರ್ಬನ್ ಹೆಲ್ತ್ ಹಾಸ್ಪಿಟಲ್ ಅಂತ ಹೇಳಿ ನಾನು ಹಿಂದೆ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಮಂಜೂರಾತಿಯನ್ನು ಮಾಡಿದ್ದು.
Primary health centre.
ಅದು ಅದರಲ್ಲಿ ಇನ್ನೂ ಒಂದು ನಾನು ಮೊನ್ನೆ ಮಾತಾಡಿದ್ದೀನಿ, ಅರ್ಬನ್ ಹೆಲ್ತ್ ಸೆಂಟರು ನಿಮ್ಮ ಕಂಟ್ರೋಲಲ್ಲಿ, ಸಿದ್ದೇಶ್ ನಿಮ್ಮ ಕಂಟ್ರೋಲಲ್ಲಿ ಬರಬೇಕು. ನಾನೀಗ ಮಾತಾಡಿದ್ದೇನೆ, ನಾನು ಯಾವುದೇ ರೀತಿಯಲ್ಲೂ ಮಾಡ್ತೀನಿ. On par with other PHCs ಏನು ಮೆಡಿಸಿನ್ ಬರಬೇಕೋ ಅದೇ ರೀತಿಯ ಬರೋ ರೀತಿಯಲ್ಲಿ ನಾನು ಮಾತಾಡಿದ್ದೀನಿ. ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಈ ಸರಿ ಹಣ ಕೊಡಿಸ್ಕೊಡ್ತೀನಿ. ಅದ್ರ ಜೊತೆಗೆ 1 ಕೋಟಿ ರೂಪಾಯಿ ಈಗ ಕಟ್ಟಡವನ್ನು ಕೂಡ ಕಟ್ಟೋದಕ್ಕೆ ಪ್ರಾರಂಭ ಆಗ್ತದೆ. ಈಗ ಬಹುಶಃ ಇನ್ನೊಂದು 15 ದಿವಸ 20 ದಿವಸ ಒಳಗಾಗಿ 1 ಕೋಟಿ ರೂಪಾಯಿ ನಮ್ಮ ಮಂಜೂರಾತಿಯನ್ನು ಮಾಡಿದೆ, ಅದು ಕಟ್ಟಡವನ್ನು ಕೂಡ ಕೆಲಸ ಪ್ರಾರಂಭ ಆಗ್ತದೆ. ಅದ್ರ ಜೊತೆಗೆ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅಂತಕ್ಕಂಥದ್ದು ಮಾಡಿದ್ದೇನೆ. ಆಸ್ಪತ್ರೆಯನ್ನ ಒಂದು ಪರಿವರ್ತನೆಯಾಗಿ ಮಾಡಬೇಕು ಅಂತಕ್ಕಂಥದ್ದು ಆಸೆಯನ್ನು ಕೂಡ ನನಗಿದೆ. ಮತ್ತು ಸಿದ್ದೇಶ್ವರ ಒಂದು ಹೇಳ್ತಾ ಇದ್ದಾರೆ, ಸತ್ಯಸಾಯಿ ಮಧುಸೂದನ್ ಸತ್ಯಸಾಯಿ ಮುದ್ದೇನಹಳ್ಳಿಯಲ್ಲಿ ಒಂದು ಆಸ್ಪತ್ರೆ ತೆಗಿಬೇಕು ಅಂತಕ್ಕಂಥದ್ದು ಕೂಡ ಒಂದು ಚಿಂತನೆ ಇದೆ. ಅದನ್ನ ಬೇವನಹಳ್ಳಿ ತೆಗಿಬೇಕು ಅಂತೇಳಿ ನನಗೆ ಮಧುಸೂದನ್ ಸಾಯಿರವರು 21ನೇ ತಾರೀಕು, ಎಲ್ಲರೂ ತಿಳ್ಕೋಬೇಕು, 21ನೇ ತಾರೀಕು ಅವರು ಇಲ್ಲಿ ಮುದ್ದೆ ಇದು ಗಾಣಹುಣಸೆಗೆ ಬರ್ತಾರೆ.
21ನೇ ತಾರೀಕು.
ಸಿದ್ಧಗಂಗೆ ಸ್ವಾಮೀಜಿಯವರ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾರೆ. ನಾನು ಜೊತೆಲಿ ಬರ್ತೀನಿ, ನಾವೆಲ್ಲರೂ ಕೂಡ ಹೋಗೋಣ, ಅವ್ರಿಗೆ ನಾವು ಮನವಿ ಮಾಡೋಣ. ಇಲ್ಲಿ ಸಿರಾ ಟೌನ್ನಲ್ಲಿ ಅದು ಈ ಹಳೆ ಆಸ್ಪತ್ರೆ ಇರೋ ಜಾಗದಲ್ಲಿ ನಿಮ್ಮದು ಒಂದು ಕೇಂದ್ರ ತೆಗೀರಿ ಅಂತೇಳಿ ನಾವು ಒತ್ತಾಯ ಮಾಡೋಣ. ಅವರು ಕೂಡ ಒಂದು ಆಸ್ಪತ್ರೆಯನ್ನ ಮಾಡ್ತಾರೆ. ಅದಕ್ಕೆ ಜಾಗ ಇಲ್ಲೇ ಕೊಡೋಣ, ಇಲ್ಲೇ ಕೊಟ್ಟು ಒಂದು ಆಸ್ಪತ್ರೆ ತೆಗೆಯುವಂತ ಕೆಲಸವನ್ನು ಮಾಡೋಣ. ಇಲ್ಲೇ ಮಾಡೋಣ. ಅದ್ರ ಜೊತೆಗೆ ಬೇವನಹಳ್ಳಿನಲ್ಲಿ ಒಂದು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀನಿ. ಆ ಎರಡು ಕಡೆನೂ ಕೂಡ ಆಸ್ಪತ್ರೆಗಳನ್ನ ಮುಂಜೂರಾತಿ ಮಾಡಿದ್ರೆ ಅದು ಏನಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿಂದ ಮುದ್ದೇನಹಳ್ಳಿಗೆ ಎಷ್ಟು ಕೋಟಿ ರೂಪಾಯಿ ಖರ್ಚಾಗಿದ್ರು ಕೂಡ ಫ್ರೀ ಹಾಸ್ಪಿಟಲ್, ಇಡೀ ಪ್ರಪಂಚದಲ್ಲಿ ಫ್ರೀ ಹಾಸ್ಪಿಟಲ್ ಯಾವ್ದಾರು ಇದೆ ಅಂದ್ರೆ ಮುದ್ದೇನಹಳ್ಳಿನಲ್ಲಿ ಮಧುಸೂದನ್ ಸಾಯಿರವರು, ಅಂದ್ರೆ ಸಾಯಿಬಾಬಾ ಅವರ ನಂತರ ಬಂದಿರತಕ್ಕಂಥವ್ರು ಮಧುಸೂದನ್ ಸಾಯಿರವರು ಆಸ್ಪತ್ರೆ ತೆಗಿಬೇಕು ಅಂತೇಳಿ ಒತ್ತಾಯವನ್ನು ಕೂಡ 21ನೇ ತಾರೀಕು ಮಾಡೋಣ, ಇಲ್ಲಿ ಬರ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿ, ಅವತ್ತು ನೀವು ಡಾಕ್ಟರ್ಗಳು ಎಲ್ಲರೂ ಕೂಡ ಬರಬೇಕು, ನಾನು ಬರ್ತೀನಿ, ಹೋಗಿ ಅವ್ರಿಗೆ ಹೋಗಿ ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಇವತ್ತು ಇಲ್ಲಿನ ಪರಿಸ್ಥಿತಿ ಏನು ಇದೆ ಅಂತಕ್ಕಂಥ ಮಂದಟ್ಟು ಮಾಡುವಂಥ ಕೆಲಸವನ್ನು ಮಾಡೋಣ. ಮತ್ತೆ ಎಲ್ಲ ಒಂದು ಕಡೆಗೆ ನಾಗರಿಕರಿಗೆ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿ ನಮಗೆ ಸವಲತ್ತನ್ನು ಪಡಿತಕ್ಕಂಥದ್ದು, ಅವರ ಸಹಾಯ ಆಶೀರ್ವಾದವನ್ನು ಪಡೆದ್ರೆ ನಮ್ಗೆ ಹೆಚ್ಚಿನ ಆರೋಗ್ಯ ಭಾಗ್ಯವನ್ನು ಕೊಡೋದಕ್ಕೂ ಸಾಧ್ಯ ಆಗ್ತದೆ. ಆ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಬಹಳ ಸಂತೋಷ. ಇವತ್ತು ಅಬ್ದುಲ್ಲಾ ಖಾನ್ ಅವರು ನೋಡಿ ಇಷ್ಟೆಲ್ಲ ನೋಡಕ್ಕೆ ಸುಂದರವಾಗಿದ್ದಾನೆ, ಡ್ರೆಸ್ ಹಾಕ್ತಾನೆ, ಅವನು ಎಲ್ಲಾದ್ರೂ ಎಷ್ಟು ವಯಸ್ಸು ಅಂತ ಬರ್ಕೊಂಡಿದಾನ ನೋಡಿ. ಸ್ವಾರ್ಥಿ ಅಂದ್ರೆ ಇವನೇ, ಎಷ್ಟು ವಯಸ್ಸು ಅಂತ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಎಲ್ಲ ವಯಸ್ಸು ಹೇಳ್ಬಿಟ್ರೆ ಯಾರಾದ್ರೂ ಬೇಜಾರ್ ಮಾಡ್ಕೊಂಡ್ಬಿಟ್ಟಾರೋ ಅಂತ ಹೇಳಿ ಅವ್ನು ಹೇಳಕ್ಕೆ ಹೋಗಿಲ್ಲ.
ಅದೇನು ಇಲ್ಲ ಸರ್.
ಅದೇ ಹಾಗಾಗಿ ಇವತ್ತು ಅವನಿಗೆ ದೇವರಿನ್ನು ಒಳ್ಳೆ ಆರೋಗ್ಯ ಕೊಡ್ಲಿ. ಅದಕ್ಕಿಂತ ಹೆಚ್ಚಾಗಿ ಇಂಥ ಸೇವೆ ಮಾಡ್ತಕ್ಕಂಥದ್ದನ್ನ ನೀನು ಹೆಚ್ಚೇ ಪ್ರಚಾರ ಮಾಡ್ಕೊಂಡ್ರು ಕೂಡ ಇಂಥ ಒಳ್ಳೆ ಕೆಲಸಗಳನ್ನ ಮಾಡಿ ಅದು ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ದೇವರು ಆಶೀರ್ವಾದ ಮಾಡ್ಲಿ. ಆ ದೇವರ ಆಶೀರ್ವಾದ ಮಾಡಿ ರಾಜಕೀಯವಾಗಿ ಎಲ್ಲ ಮೇಲಕ್ಕೆ ಹೋಗ್ಬೇಕು ಅಂತಕ್ಕಂಥ ಆಸೆ ಇದೆ. ಅದನ್ನ ನಾನು ಅವ್ನಿಗೆ ಹೇಳ್ತಿರ್ತೀನಿ, ನೀನೊಬ್ಬ ಕೈಗಾರಿಕೋದ್ಯಮಿ ಆಗಪ್ಪ, ಮೊದಲು ಜನಕ್ಕೆ ಸಹಾಯ ಮಾಡು.
ಜೊತೆ ಜೊತೆ
ನೋಡಿ ಅವನೇನ್ ಮಾಡ್ತಾ ಇದ್ದಾನೆ ಈಗ, ಟೈಲರಿಂಗ್ ಮಿಷನ್ ಕೊಟ್ಟ. ನಾನು ಈಗ ಎಷ್ಟು ಜನಕ್ಕೆ ಟೈಲರಿಂಗ್ ಸರ್ಟಿಫಿಕೇಟ್ ಕೊಟ್ಟಿದ್ಯಾ?
ಈಗ 66 ಜನ.
66 ಜನಕ್ಕೆ. ಅದೆಷ್ಟು ಜನಕ್ಕೆ ಆಗುತ್ತೋ ಗೊತ್ತಿಲ್ಲ. ನಾನು ಕೂಡ ಟೈಲರಿಂಗ್ ಮಿಷನ್ ಅವರಿಗೆ ಫ್ರೀಯಾಗಿ ಕೊಡುವಂತ ಕೆಲಸ ಮಾಡ್ತೀನಿ, ಅದನ್ನು ಪ್ರಯತ್ನ ಪಡ್ತೀನಿ. ನಾವು ಇದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಅಂಗವಿಕಲರಿಗೆ ನಾನು ಕೊಡ್ತಾ ಇದ್ದೆ ಇಲ್ಲಿವರೆಗೆ. 156 ಕೊಟ್ಟಿದ್ದು ಹೋದ ವರ್ಷ, 166 ಕೊಟ್ಟಿದ್ದೆ. ಇಲ್ಲೂ ಸ್ವಲ್ಪ ಕೊಡುವಂತ ಕೆಲಸವನ್ನು ಮಾಡ್ತೀನಿ. ಹೋದ್ ಸರಿನೂ ಕೂಡ ನನ್ನ ಹತ್ರ ಬೇಡಿಕೆ ಇಟ್ಟಿದ್ದ, ಆದ್ರೆ ಅಂಗವಿಕಲರಿಗೆ ಕೊಡಬೇಕು ಅಂತಕ್ಕಂಥ ಇದರಿಂದ
ಇಲ್ಲ ಸರ್, 4 ಲಕ್ಷ ಹಾಕಿದ್ದಾರೆ.
ಇದರಲ್ಲಿ ಇದನ್ನ ಸ್ವಲ್ಪ ಕೊಡುವಂತ ಪ್ರಯತ್ನ ಪಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಒಂದೇ ಒಂದು, ಈಗ ನಾವು ಹುಟ್ಟಿದ ಹಬ್ಬ ಅಪರೂಪ ನಿಜ, ಮನುಷ್ಯನಿಗೆ ವರ್ಷಕ್ಕೊಂದ್ಸರಿ ಬರ್ತದೆ. ಈ ಕೊಟ್ಟ ಬ್ರಿಡ್ಜಿಂದ ಈ ದರ್ಗಾ ಸರ್ಕಲ್ವರೆಗೂ ಬರ್ಬೇಕಾದಾಗ ಆ ಚಿತ್ರಗಳು ನೋಡ್ಬಿಟ್ರೆ ನನಗೇನೋ ಅಸಹ್ಯ ಅನ್ಸುತ್ತೆ.
ಅಸಹ್ಯ ಅಲ್ಲ. ನೀವು ಹಬ್ಬ ಮಾಡ್ಕೊಳ್ಳಿ, ಈ ರೀತಿಯಾದ ಕಾರ್ಯಕ್ರಮ ಮಾಡಿ, ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳಿ. ಆದ್ರೆ ಪೋಸ್ಟ್ಗಳನ್ನ ಹಾಕ್ತಕ್ಕಂಥದ್ರ ಮಾತ್ರ ಕೆಲಸವನ್ನ ಮಾಡಬೇಡಿ ಯಾರನ್ನು ಕೂಡ. ನಾವು ಇಲ್ಲಿ ನೀವು ಕೌನ್ಸಿಲರ್ಗಳಿದ್ದೀರಿ, ನೀವು ಇನ್ ಮೇಲೆ ಒಂದು ಹಾಕಿ, ಇನ್ ಯಾರೇ ನೀವು ಬೋರ್ಡ್ ಹಾಕ್ಬೇಕಾದ್ರೂ ಕೂಡ ಟ್ಯಾಕ್ಸ್ ಕಟ್ಟಬೇಕು, ಇಲ್ಲಾಂದ್ರೆ ಕಿತ್ತು ಸಾಕು.
ಇನ್ ಮುಂದೆ
ಯಾರ್ದು ನಂದೇ ಆದ್ರೂ ಸಹಿತ ಕಿತ್ತು ಬಿಸಾಕಿ, ಯಾರದೇ ಆದ್ರೂ ಮಾಡ್ಲಿ. ನಾವ್ಯಾವತ್ತೂ ಬಯಸೋದಿಲ್ಲ. ನಾನು ಯಾವತ್ತೂ ಕೂಡ ಹುಟ್ಟಿದಬ್ಬವನ್ನು ಆಚರಿಸ್ಕೊಂಡವನಲ್ಲ. ಎಲ್ಲ ಒಂದೊಂದ್ಸರಿ ಒತ್ತಡಕ್ಕೆ ಸಿಗಾಕೊಂಡ್ಬಿಡ್ತೀವಿ ಅಷ್ಟೇನೆ. ಯಾವತ್ತೂ ಕೂಡ ಹುಟ್ಟಿದಬ್ಬ ಇದು ಹಬ್ಬ ಅಲ್ಲ. ನಾವೇನ್ ತಿಳ್ಕೋಬೇಕು ಅಂದ್ರೆ, ಹುಟ್ಟಿದ ಹಬ್ಬ ಅಂತಂದ್ರೆ ಎಲ್ಲೋ ಒಂದು ಕಡೆಗೆ ಪರೋಕ್ಷವಾಗಿ ನಾವು ಸಾವಿಗೆ ಹತ್ರ ಆಗ್ತಾ ಇದೀವಿ ಅಂತ. ಮನುಷ್ಯನ ವಯಸ್ಸು ಕಳೀತು, ಹತ್ರ ಆಗ್ತಾ ಇದೀವಿ. ನಮ್ಮ ಒಂದು ವರ್ಷ ಕಳೀತು, ಈಗ ನಾನು ಸಾವು ಹತ್ರ ಆಗ್ತಾ ಇದ್ದೀನಿ. ನಾನು ಸಮಾಜಕ್ಕೆ ಮಾಡ್ತಕ್ಕಂಥ ಕೆಲಸ ಇನ್ಯಾವ್ಯಾವ್ದಿದೆ ಅಂತೇಳಿ ಲೆಕ್ಕಾಚಾರ ಆಗ್ತಕ್ಕಂಥ ದಿನ ಆಗ್ಬೇಕೇ ವಿನಃ ಅದು ವಿಜೃಂಭಿಸ್ತಕ್ಕಂಥ ದಿನ ಆಗಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹುಟ್ಟು ಹಬ್ಬವನ್ನ ಇವತ್ತು ಅಪರೂಪಕ್ಕೆ ಆಚರಿಸ್ಕೊಂತ ಇದ್ದಾನೆ. ಅದು ಮಾಡ್ತಾ ಇದ್ದ. ಕೇಕ್ ಕಟ್ ಮಾಡಿಲ್ಲ ಈ ಸರಿ, ಅದೊಂದು ದೊಡ್ಡ ಸಂತೋಷ. ಅದ್ರ ಬದಲು ಎಲ್ಲ ಮಕ್ಕಳಿಗೆ, ಬಡ ಮಕ್ಕಳಿಗೆ ಇದು ಜಾಮಿಟ್ರಿ ಬಾಕ್ಸ್ ಕೊಡುವಂತ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನು ಮುಂದಿನ ವರ್ಷ ಇನ್ನೊಂದ್ಸರಿ ಬರ್ತೀನಿ, ಇದಕ್ಕಿನ್ನ ಒಳ್ಳೆ ಕಾರ್ಯಕ್ರಮ ಮಾಡಿ ಬಡವ್ರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡು ಅಂತ ಹೇಳಿ, ಅದ್ರ ಜೊತೆಗೆ ನಿಮ್ಮ ಅಣ್ಣಗಳಿಬ್ಬರಿಗೂ ಕಿವಿ ಮಾತಾಡಿ ಅವರು ಹಂಗೆ ದುಡ್ಡು ಕೊಡೋದ್ ಮಾಡ್ಲಿ. ದುಡ್ಡು ಯಾರು ಈಚೆ ತೆಗಿತಕ್ಕಂಥವ್ರಲ್ಲ ಇವರು. ಖಾನ್ ಸಾಬ್ರ ಮಕ್ಕಳು ಭಾರಿ ಬುದ್ಧಿವಂತರು, ದುಡ್ಡು ಈಚೆ ತೆಗಿಯಲ್ಲ ಅವರು.
ಹ್ಯಾಂಡಿಕ್ಯಾಪ್ಗೆ ಸೈಕಲ್ ಕೊಟ್ಟು ನಮ್ಮ ಬರ್ತಡೇ ಅಲ್ಲಿ ಆಟೋಮೆಟಿಕ್ 60,000 ರೂಪಾಯಿ.
ಹೌದಾ?
ಒಂದೊಂದು.
ಕೊಟ್ಟಿದ್ಯಾ? ಕೊಟ್ಟಿದ್ರೆ ಸಂತೋಷ.
60,000 ರೂಪಾಯಿ.
ಕೊಟ್ಟಿದ್ರೆ ಅದು ಪಕ್ಕದಂಗೆ ಹೇಳು, ನಿನ್ ಪಕ್ಕದಂಗೆ ಹೇಳೋದಿಲ್ಲ.
ಹೌದು.
ಯಾಕೆ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ನಮಗೆ ಹಣ ಕೊಡ್ತಕ್ಕಂಥವ್ನು ಯಾರು ಅಂದ್ರೆ ನಮ್ಮ ಪ್ರಯತ್ನದಲ್ಲಿ ದೇವ್ರು ಕರುಣಿಸ್ತಾನೆ. ಆದ್ರೆ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಕೂಡ ಬಡವರಿಗೆ ಸಹಾಯವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಅದಕ್ಕಿಂತ ದೊಡ್ಡ ಪೂಜೆ, ದೇವಸ್ಥಾನದ ಕೆಲಸ ಇನ್ನೊಂದಿಲ್ಲ ಅಂತಕ್ಕಂಥದ್ದು. ಮನುಷ್ಯ ಯಾರು ಅಂತ ಹೇಳಿದ್ರೆ, ಈಗ ನಾನು ಯಾವ ರೀತಿಯಾಗಿ ಹುಟ್ಟಿದ್ದೀನೋ ಅಬ್ದುಲ್ಲಾ ಖಾನು ಅದೇ ರೀತಿಯಾಗಿ ಹುಟ್ಟಿದ್ದಾನೆ. ಅದೇ ಒಂದೇ ರೀತಿಯಾಗಿ ಹುಟ್ಟಿರ್ತಕ್ಕಂಥವ್ರು. ಅಂದ್ರೆ ನಾವು ಯಾರು ಅಂತ ಹೇಳಿದ್ರೆ ದೇವ್ರನ್ನೆಲ್ಲೂ ಹುಡುಕ್ಬೇಕಾಗಿಲ್ಲ. ದೇವ್ರು ಎಲ್ಲಿದ್ದಾನೆ ಅಂತ ಹೇಳಿದ್ರೆ ಎಲ್ಲರಲ್ಲೂ ಕೂಡ ದೇವರಿದ್ದಾನೆ. ಅದಕ್ಕೆ ದೇವರಿಗೆ ಹೆಸರು ನಾವು ನಮ್ಮ ಧರ್ಮ ಅನುಸಾರವಾಗಿ ನಾವು ಹೆಸರು ಕೊಟ್ಕೊಂಡು ಹೋಗ್ತೀವಿ. ಆದ್ರೆ ದೇವರು ನಮ್ಮಲ್ಲೆಲ್ಲ ನಮ್ಮ ಹೃದಯದಲ್ಲಿ ಇದ್ದಾನೆ. ಆದ್ರೆ ಮನುಷ್ಯನಿಗೆ ಸಹಾಯ ಮಾಡ್ತಕ್ಕಂಥದ್ದಲ್ಲ, ಅಂದ್ರೆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ಅದು ದೊಡ್ಡ ಗುಣ. ಅದನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕಂತ ಕೆಲಸವನ್ನ ಎಲ್ಲರೂ ಕೂಡ ಮಾಡಿದ್ರೆ ಅದು ಸಮಾಜಕ್ಕೆ ಒಂದು ಶ್ರೇಷ್ಠ ಆಗ್ತದೆ, ಒಳ್ಳೇದಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ನಾವು 21ನೇ ತಾರೀಕು ನಾವೆಲ್ಲರೂ ಕೂಡ ಮುಂದೆನೆ ಇಲ್ಲಿ ಅವರೇ ಬರ್ತಾ ಇದ್ದಾರೆ, ಅಥವಾ ಇಲ್ಲಿ ಎಲ್ಲಾದ್ರೂ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಸತ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಆಸ್ಪತ್ರೆ ಕೊಡಿ ಅಂತೇಳಿ ನಾವು ಒತ್ತಾಯವನ್ನು ಕೂಡ ಮಾಡೋಣ. ಅದು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಒಂದು ದೊಡ್ಡದಾಗಿರ್ತಕ್ಕಂಥ ಮುದ್ದೇನಹಳ್ಳಿ ಆಸ್ಪತ್ರೆಗೆ ಲಿಂಕ್ ಬೆಳೆದ್ರೆ, ನಾನು ಮೊನ್ನೆ ಆಸ್ಪತ್ರೆಗೆ ಹೋದಾಗ, ನಾನು ಯಾವಾಗಲೂ ಮುದ್ದೇನಹಳ್ಳಿಗೆ ಹೋಗ್ತಿರ್ತೀನಿ, ನಾನು ಅಲ್ಲಿ ಒಳಕ್ಕೆ ಹೋಗಿ ಬಂದಾಗ ಅವ್ರು ಹೇಳ್ತಾರೆ, ಸರ್ ನಾವು ಶಿರಾದವರು ಅಂತ.
ಎಲ್ಲ ಸದಸ್ಯರು.
ಏನಪ್ಪ 8 ದಿವಸ ಆಯ್ತು ಬಂದು? 15 ದಿವಸ ಆಯ್ತು ಸರ್ ಬಂದು. ಇದೇ ಟ್ರೀಟ್ಮೆಂಟ್ ಹೊರಗಡೆ ಹೋಗಿದ್ರೆ 20-30 ಲಕ್ಷ ಆಗುತ್ತೆ ಸರ್, ಇವತ್ತು ಫ್ರೀ ಮಾಡ್ತಾ ಇದ್ದಾರೆ ಸರ್ ಅಂತೇಳಿ. ಇಂಥ ಫ್ರೀ ಹಾಸ್ಪಿಟಲ್ ಇಡೀ ಪ್ರಪಂಚದಲ್ಲಿ ಒಂದೇ ಒಂದಿರೋದು. ಅದು ನನಗೆ ಗುರುಗಳು, ನಮಗೆ ಗುರುಗಳು. ಅವ್ರನ್ನ ಒತ್ತಾಯ ಮಾಡಿ ಅವ್ರ ಮನಸ್ಸನ್ನು ಒಲಿಸಿ ಇಲ್ಲಿ ಒಂದು ಆಸ್ಪತ್ರೆ ಮಾಡಿಸ್ತಕ್ಕಂಥದ್ದು, ಬೇವನಹಳ್ಳಿನಲ್ಲೂ ಕೂಡ ಒಂದು ಮಾಡಬೇಕು ಅಂತಕ್ಕಂಥ ಮಾಡಿದ್ದೇನೆ. ಅವ್ರದ್ದು ಎಲ್ಲ ಒಂದು ಕಡೆಗೆ ಆಸ್ಪತ್ರೆಗಳು ಇಡೀ ರಾಜ್ಯಾದ್ಯಂತ ತೆಗಿಬೇಕು ಅಂತಕ್ಕಂಥ ಸಂಕಲ್ಪ ಇದೆ. ಅದನ್ನು ನಾವು ತರುವಂಥ ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಅದಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆಲಿ ಇರೋಣ ಅಂತಕ್ಕಂಥ ಮಾತನ್ನು ಹೇಳಿ, ಅಬ್ದುಲ್ಲಾ ಖಾನ್ಗೆ ನಾನು ಬೈದ್ರು ಬೈಸ್ಕೋ, ಬೇಜಾರಾಗ್ಬೇಡ, ನಿನ್ನ ಒಳ್ಳೇದಕ್ಕೆ ಹೇಳ್ತಿರ್ತೀನಿ. ನೀನು ಕಂಟ್ರೋಲ್ ಇಲ್ದಂಗೆ ಹೋಗ್ದಿದ್ದಾಗ ಹಿಡಿದು ಎಳಿಯೋದಕ್ಕೆ ನಾನು ಬೈತಾ ಇರ್ತೀನಿ. ಅಷ್ಟು ಮಾತ್ರ ಹೇಳಿ ದೇವರು ನಿನ್ಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಹಾರೈಸಿ, ಇವತ್ತು ಅಷ್ಟಾದ್ರೂ ನಿನ್ ಎಷ್ಟನೇ ಹುಟ್ಟಬ್ಬ ಅಂತ ಹೇಳಲಿಲ್ಲ. ಕಳ್ಳ ಯಾರಿಗೂ ಗೊತ್ತಾಗಬಾರ್ದು ಅಂತ ಅದನ್ನ ಯಾರಿಗೂ ಹೇಳೋದಿಲ್ಲ ಅವ್ನು. ಅದು ಗುಟ್ಟು ಹಂಗೆ ಇಟ್ಕೊಳ್ಳಿ, ಯಾರು ಬೇಡ ಅಂತಾರು. ಆದ್ರೆ ಎಲ್ಲ ಒಂದ್ ಕಡೆಗೆ ಹುಟ್ಟಬ್ಬ ಅಂದ್ರೆ ನೀವು ವಯಸ್ಸಾಯ್ತು ಅಂತ ಅರ್ಥ, ಹೋಯ್ತು ಅಂತ ಅರ್ಥ.
ಹ್ಞೂ ಸರ್, ಒಂದ್ ವರ್ಷ ಹೋಯ್ತಂತ.
ಇಷ್ಟು ಮಾತ್ರ ಹೇಳಿ ನಮ್ಮ ಮಾತು ಮುಗಿಸ್ತೇನೆ. ನಮಸ್ಕಾರ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.